ನಾನು ಮೊದಲನೇದಾಗಿ ಈಗೇನು ಇಬ್ಬರು ನಗರ ಸೇವಕರನ್ನ RC ಅವ್ರು ರದ್ದು ಮಾಡಿದಾರಲ್ಲ, ಅದ್ರ ಬಗ್ಗೆ ಹೇಳ್ತೀನಿ. ಮೊದಲು RC ಅವ್ರ ಬಗ್ಗೆ ಹೇಳ್ತೀನಿ. ಈ RC ಅವರು ರಾಜಕೀಯ ಒತ್ತಡಕ್ಕಾಗಿ ನಿರ್ಣಯ ಮಾಡಿದ್ದಾರೆ. ಹೀಗಾಗಿ RC ವಿರುದ್ಧ ರಾಜ್ಯಪಾಲರಿಗೆ ತಕರಾರು ಕೊಡ್ತಾ ಇದ್ದೀವಿ. ಎರಡನೇದು, ಅವ್ರು ಮಾಡಿದ ಆರ್ಡರ್ ಅನ್ನ ತಗೊಂಡು IAS ಪ್ರಾಧಿಕಾರ ಏನದಲ್ಲ, IAS ಅಧಿಕಾರಿಗಳು ಸಂಬಂಧಪಟ್ಟಂತ ಕೇಂದ್ರ ಸರ್ಕಾರ ವ್ಯಾಪ್ತಿಯೊಳಗೆ ಏನೇನು ಬರ್ತದ ಅಲ್ಲಿ ಹೋಗಿ ಅವ್ರಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಆಗ್ರಹನ ಮಾಡ್ತಾ ಇದ್ದೇವೆ, ಇವ್ರು ಇಷ್ಟು ವರ್ಷ ಸರ್ವಿಸ್ ಮಾಡಿದಾಗ ಇಂಥ ಬೇಕಾಯ್ದೇಶದ ನಿರ್ಣಯಗಳು ಯಾವ ಮಾಡಿದಾರೆ ಅವೆಲ್ಲ ಎನ್ಕ್ವೈರಿ ಆಗ್ಬೇಕಂತ ಹೇಳಿ. ಯಾಕಂದ್ರ ಕಾಯ್ದೆ ಏನ್ ಹೇಳ್ತದ, ಮಹಾನಗರ ಪಾಲಿಕೆ ಸದಸ್ಯರಾದ ನಂತರ ಮಹಾನಗರ ಪಾಲಿಕೆಯ ಆಸ್ತಿ ಅದು ಮಹಾನಗರ ಪಾಲಿಕೆ ಸಂಬಂಧಪಟ್ಟಂತ ಯಾವ್ದಾದ್ರು ಆಸ್ತಿ ಸಂಬಂಧಪಟ್ಟಂತ ಅವ್ರು ನೇರವಾಗಿ ಅದ್ರ ತಗೊಂಡಿದ್ರೆ ಅವರ ನಗರ ಸೇವಕರ ಆದ ನಂತರ ಈ ತಿನಿಸು ಕಟ್ಟೆಯೊಳಗೆ ಅವರು ನಗರ ಸೇವಕರ ಆಗೋಕ್ಕಿಂತ ಮೊದಲು ಈ ತಿನಿಸು ಕಟ್ಟೆ ಅಲಾಟ್ಮೆಂಟ್ ಆಗಿರೋದು. ಎರಡನೇದು, ಇದು ಅಲಾಟ್ಮೆಂಟ್ ಅಲ್ಲ, ಆಕ್ಷನ್ ಆಗಿದೆ. ಅಲಾಟ್ಮೆಂಟ್ ಅಲ್ಲ, ಅಲಾಟ್ಮೆಂಟ್ ಅಂದ್ರೆ ಬೇರೆ, ಆಕ್ಷನ್ ಆಗಿದೆ ಅದು. ಮತ್ತು ಇದು PWD ಇಲಾಖೆ, ಇದು ಮಹಾನಗರ ಪಾಲಿಕೆ ಅಲ್ಲ. ಅದಾಗಿ 1-2 ವರ್ಷದ ನಂತರ ಅವರು ಮಹಾನಗರ ಪಾಲಿಕೆ ಸದಸ್ಯರಾಗಿದ್ದಾರೆ. ಹೀಗಾಗಿ ಈ ಕಾಯ್ದೆ ಇದು ಅಪ್ಲಿಕೇಬಲ್ ಆಗೋದಿಲ್ಲ. ಯಾರು ಬೇಕಾದವ್ರು ಕೇಳಿದ್ರು ಎಲ್ಲರೂ ಹೇಳಿದಾರೆ. ಆದ್ರೆ ನಮ್ಮ RC ಸಾಹೇಬರು ಮಾತ್ರ ರಾಜಕೀಯ ಒತ್ತಡಕ್ಕೆ ಈಲ್ಡಾಗಿ ನಿರ್ಣಯ ಮಾಡಿದ್ದಾರೆ. ಆದ್ರೆ ಆ ಇಬ್ರು ಸದಸ್ಯರ ರದ್ದತಿ ಬಗ್ಗೆ ಹೋರಾಟ ಮಾಡತ್ತೀವಿ. ಅದ್ರ ಜೊತೆಗೆ RC ಅವ್ರು ಏನ್ ಮಾಡಿದಾರಲ್ಲ, ಈ ಕರ್ನಾಟಕ ರಾಜ್ಯದ ಇತಿಹಾಸ ಒಳಗೆ ಇಂಥ ನಿರ್ಣಯ ಮಾಡಿದಂತ ಅಧಿಕಾರಿಗಳು ಬುದ್ಧಿ ಕಲಿಸಿ ಮತ್ ಬರುವಂತ ದಿವಸ ಒಳಗೆ ಯಾವ ಅಧಿಕಾರಿಗಳು ರಾಜಕೀಯವಾಗಿ ಹಿಂಗ ನಿರ್ಣಯ ಮಾಡಬಾರ್ದು ಅನ್ನುವಂತ ಒಂದು ಇತಿಹಾಸ ಮಾಡಿ ತೋರಿಸ್ತೀವಿ.
ಅಂದ್ರೆ ಇದು ಷಡ್ಯಂತ್ರ ಮಾಡಿದ್ರು.
ಅದೇ ಎಲ್ಲರಿಗೂ ಗುರ್ತಾಗ್ತದ.
ಆದ್ರೆ ಅವ್ರು ಏನ್ ಹೇಳ್ತಾರೆ ಸರ್, ಮುನ್ಸಿಪಲ್ ಏನ್ ಕರ್ನಾಟಕ ಮುನ್ಸಿಪಲ್ ಕಾರ್ಪೊರೇಷನ್ ಕಾಯ್ದೆ ಇದೆ, 1976ರ ಕಲಂ ಮಾಡಿ ನಾವು ಕ್ರಮವನ್ನು ತೆಗೆದುಕೊಂಡಿದ್ದೀವಿ.
ಅಲ್ರಿ, ಆ ಕ್ರಮ ನಿಮಗಿದು ಅಪ್ಲಿಕೇಬಲ್ ಆಗೋದಿಲ್ಲ. ಅದು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸಂಬಂಧಪಟ್ಟದ್ದು. ಇದು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ಸಂಬಂಧಪಟ್ಟದೈತೇನೋ ಈ ಆಸ್ತಿ? ಇಲ್ಲ. ಎರಡನೇದು, ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟದ್ದು ಯಾವಾಗ ಬರ್ತದ? ಅವ್ರ ಕಾರ್ಪೊರೇಟರ್ ಆದ ನಂತರ ತಗೊಂಡ ನಂತರ. ಕಾರ್ಪೊರೇಟರ್ ಆಗೋಕ್ಕಿಂತ ಮೊದಲಿಗೆ ನೀವು ಯಾವ್ದೋ ಒಂದು ಮಹಾನಗರ ಪಾಲಿಕೆ ಆಸ್ತಿ ಆಕ್ಷನ್ ಹೋಗಿದ್ರಿ, ನಿಮ್ಮ ಮನೆಯವ್ರು ಆಕ್ಷನ್ ಭಾಗ ತಗೊಂಡಾರ, ತಗೊಂಡ್ರು. ಆಮೇಲೆ ನೀವು 2 ವರ್ಷದ ನಂತರ ಆದ ನಂತರ ನೀವು ಕಾರ್ಪೊರೇಟರ್ ಆದ್ರಿ, ನಿಮ್ ರಾಜಕೀಯ ಪ್ರಭಾವ ಬೀಳ್ತದ ಅದ್ರ ಮ್ಯಾಗ. ಇದು ಒಬ್ಬ ಮೂರ್ಖಗೂ ಗುರ್ತಾಗ್ತದ.
ಅಂದ್ರೆ ನೇರವಾಗಿ
ಸರ್,
ಒಬ್ಬ ಮೂರ್ಖಗೂ ಗುರ್ತಾಗ್ತದ ಇದು.
ಸದಸ್ಯರಾದ ನಂತರ ಅದನ್ನ ಈಗ ವಾಪಸ್ ಕೊಡ್ಬೇಕಿತ್ತು ಅನ್ನೋದು.
ಅಲ್ಲ, ಸದಸ್ಯರು ಆದ ನಂತರ ಹೆಂಗ್ ಕೊಡಾಕ ಯಾರ ಕಾಯ್ದೆ ಒಳಗ್ ಬರ್ದಿದ್ದದ ಅವರು ತಮ್ಮ ಆರ್ಡರ್ ಹೇಳ್ತಾರ. ಕಾಯ್ದೆ ಒಳಗೆ ಐತಿ, ಕಾಯ್ದೆ ಒಳಗೆ ಐತಿ, ಅವ್ರು ತಮ್ಮ ಆರ್ಡರ್ ಒಳಗ ಹೇಳ್ತಾರ ತಮ್ಗೆ ಬೇಕಾದಂಗ. ಈ RC ಒಂದು ಕಾಯ್ದೆ ಐತಿ ಇದ್ರೊಳಗ, ಇವ್ರದ ಒಂದು ಹೊಸ ಕಾಯ್ದೆ ಬರ್ತಾರ. ಈ ಕಾಯ್ದೆ ಕೋರ್ಟ್ನ್ಯಾಗು ಮಾಡ್ತೇವೆ, ಕೋರ್ಟ್ದಿಂದಲೂ ಮಾಡ್ತೀವಿ. ಕೇಂದ್ರ ಸರ್ಕಾರ ವ್ಯಾಪ್ತಿಯೊಳಗೆ ಏನೇನು ಬರ್ತೈತಿ, ಅಧಿಕಾರಿ ಮ್ಯಾಗ ಮಾಡಕ್ ಕ್ರಮ ತಗೋಕ್ ಅದನ್ನು ಮಾಡ್ತೀವಿ. ರಾಜ್ಯಪಾಲರನ್ನು ಭೇಟಿ ಆಗ್ತೇನೆ ನಾನು.
ಈಗ ರಾಜಕೀಯ ಒತ್ತಡ ಅಂತ ಹೇಳಿದ್ರಿ, ಯಾರು ರಾಜಕೀಯ ಒತ್ತಡವನ್ನು ಮಾಡ್ತಾರೆ?
ಏ, ಅದೆಲ್ಲ ಎಲ್ಲರಿಗೂ ಗುರ್ತೈತಿ ಬಿಡ್ರಿ. ಅಂತದ್ ಏನ್ ಟೈಮ್ ಐತಿ ನನ್ನ ಕಡೆ? ಬರುವಂತ ದಿವಸ ಕೋರ್ಟ್ ಉತ್ತರ ಕೊಡ್ತೇವೆ ಇದಕ್ಕೆಲ್ಲ.
ಅಂದ್ರೆ ನೇರವಾಗಿ ತಮ್ಮನ್ನೇ ಎದುರ್ಸಕ್ಕಾಗ್ಲಿ ಆಗದೆ ಇದ್ದವರು ತಮ್ಮ ನಗರ ಸೇವಕರ ವಿರುದ್ಧ
ನಾ ಅದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಒಟ್ಟ ಉತ್ತರ ಕೊಡುದಿಲ್ಲ ನಾವು.
ಏನೋ ಮೂರ್ನಾಲ್ಕು ಜನ ಅನರ್ಹ ಮಾಡಿಸ್ತೀವಿ ಅನ್ನೋದು.
ಅದೇ ಇನ್ನ 20 ಜನ ಮಾಡ್ರಿ, ನಮಗೇನ್ ಫರಕ್ ಬರ್ತೈತಿ? ಜನ ಆರ್ಸಿ ಕಳಿಸಿದಾರ, ಜನರೊಳಗೆ ಹೋಗ್ತೇವೆ ನಾವು. ಮತ್ ಈ ಬಿ ಕಾಯ್ದೆ ನಿರ್ಣಯ ಯಾರು ಒಪ್ತಾರ?
ಕಾನೂನು ಹೋರಾಟ ಏನ್ ಮಾಡ್ತೀರಾ?
ಆ?
ಕಾನೂನು ಹೋರಾಟ.
ಕಾನೂನು ಹೋರಾಟ ನಾಳೆ ನಮ್ಮ ವಕೀಲರ ಜೊತೆ ನಾಳೆ ಚರ್ಚೆ ಮಾಡ್ತೀವಿ. ಗಡಬಡಿ ಏನೈತಿ, ನಮಗೇನು ಗುರುತೈತಿ, ಏನಾಗೋದೈತಿ ಅಂತ ಹೇಳಿ. ಹೀಗಾಗಿ ನಾವು ನಿಶ್ಚಿಂತದೇವಿ. ಮಾಡಿದಾಗ ಚಿಂತೆ ಐತಿ, ಇದು ಉಳಿತೈತೋ ಇಲ್ಲೋ ನಿರ್ಣಯ ಅಂತ ಹೇಳಿ. ಚಿಂತೆ ಮಾಡೋದು ಅವ್ರ ಕೆಲಸ ಐತಿ. ಬೇಕಾದ ಯಾರು ಕೆಲಸ ಮಾಡಿದ್ರೆ ಅವ್ರ ಚಿಂತೆ ಐತಿ.